ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಶಾರದಾ ಆಂಟಿ ಇದ್ದಾರಲ್ಲ, ಅವ್ರ ಮಗಳದ್ದು ಶ್ರೀಮಂತ ಫಂಕ್ಷನ್ ನಡೀತಾ ಇದೆ. ಬೆಂಗಳೂರಲ್ಲಿ ನಡೀತಾ ಇರೋದು, ಕೋಣನಕುಂಟೆ ಕ್ರಾಸಲ್ಲಿ. ಅವರು ಹೋಟ್ಲಲ್ಲಿ ಮಾಡ್ತಾ ಇದ್ದಾರೆ, ಕೃಷ್ಣ ಉಡುಪಿ ಹೋಟೆಲಲ್ಲಿ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗ ನಾನು ಮಾಧವರ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ಮೆಟ್ರೋದಲ್ಲಿ ಹೋಗೋಣಂತ, ಯಾಕಂದರೆ ಅಲ್ಲಿಗೆ ಮೆಟ್ರೋ ಸ್ಟಾಪ್ ಇದೆಯಲ್ಲ, ಅದಕ್ಕೋಸ್ಕರ ಇವಾಗ ನಾನು ಹೊರಟಿದ್ದೀನಿ. ಯಾವ ಥರ ಫಂಕ್ಷನ್ ನಡೀತಿದೆ ಅಂತ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನೋಡಿ ಯಾವ ಥರ ಮಾಡಿದ್ರು ಗೊತ್ತಾ, ಡೆಕೋರೇಷನ್ ಎಲ್ಲ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲಿ ಪುಟ್ಟ ಪುಟ್ಟದ ಎರಡು ಗೊಂಬೆಗಳು ಇಟ್ಟಿದ್ರು, ಅದಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಡೆಕೋರೇಷನ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ, ಚೆನ್ನಾಗೂ ಮಾಡಿಕೊಟ್ಟಿದ್ದಾರೆ. ನಾನು ಹೋಗೋಷ್ಟೊತ್ತಿಗೆ ಆಗಲೇ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಶಾರದಾಂಟಿ ಮಗಳು ಇವರು, ಹರ್ಷಿತಾ ಅಂತ ಇವ್ರ ಹೆಸರು. ಅವ್ರ ಯಜಮಾನ್ರ ಹೆಸರು ಬಂದು ನವೀನ್ ಅಂತ. ಜೋಡಿ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗೂ ಕಾಣಿಸ್ತಾ ಇದ್ರು. ಈಗಾಗಲೇ 8 ತುಂಬಿ 9ಕ್ಕೆ ಬಿದ್ದಿದೆಯಲ್ಲ ಶ್ರೀಮಂತ ಶಾಸ್ತ್ರ, ಅದಕ್ಕೆ ಮಾಡ್ತಾ ಇದ್ದಾರೆ. ಇವ್ರು ಬಂದು ಅವ್ರ ಅತ್ತೆ ಮಾವ ಹರ್ಷಿತಾ ಇದ್ದಾರಲ್ಲ, ಅವ್ರ ಅತ್ತೆ ಮಾವ ಆಂಟಿ ಮಾತ್ರ ಹರ್ಷಿತನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಇವರು. ಅವರಾದ್ಮೇಲೆ ಅವ್ರ ಅಮ್ಮ ಇವರು, ಅಂದರೆ ನಮ್ಮ ಶಾರದಾ ಆಂಟಿ ಅಂದರೆ ನನ್ನ ಫ್ರೆಂಡ್ ಇವರು, 15 ವರ್ಷದ ಫ್ರೆಂಡ್ ಆಂಟಿ. ಶಾರದಾ ಆಂಟಿಗೆ ಇಬ್ಬರು ಮಕ್ಕಳು, ಹರ್ಷಿತಾ ಮತ್ತು ಪುನೀತ್. ಇವನೇ ಮಗ, ಶಾರದಾ ಆಂಟಿ ಮಗ ಇವನು ಪುನೀತ್ ಅಂತ. ಅವ್ರ ಫ್ಯಾಮಿಲಿ ಇದು ಫೋಟೋ. ಅವರಾದ್ಮೇಲೆ ನಾವು ಬಂದು ಹಂಗೆ ನಾನು, ರೇಣುಕಾ, ಭಾಗ್ಯ, ಶಾರದಾ ಆಂಟಿ ಅಂದರೆ ಮೂವರು ನನ್ನ ಫ್ರೆಂಡ್ಸ್. ಇವರೆಲ್ಲ 15 ವರ್ಷದ ಫ್ರೆಂಡ್ಸು. ಹಳೆ ಮನೆ ಹತ್ರ ಇದ್ದೆ, ಎಲ್ಲ ಬೇರೆ ಬೇರೆ ಏರಿಯಾದಲ್ಲಿದ್ದೀವಿ. ಅವರಾದ್ಮೇಲೆ ಅವ್ರ ಅಣ್ಣವ್ರ ಫ್ಯಾಮಿಲಿ ಬಂದು ಅವ್ರ ಸೊಸೆದಿರೆಲ್ಲ ಬಂದು ಅರ್ಶಿನ ಕುಂಕುಮ ಇಕ್ಕಿ ಅವರು ಗ್ರೂಪ್ ಫೋಟೋ ಇಡ್ಸ್ಕೊತಾ ಇದ್ದಾರೆ. ಶಾರದಾ ಆಂಟಿ ಫ್ಯಾಮಿಲಿ ಬಂದು ದೊಡ್ಡ ಫ್ಯಾಮಿಲಿ, ಅವರು 5 ಜನನ 6 ಜನನ ಹೆಣ್ಮಕ್ಳು, 5 ಜನ ಏನೋ ಗಂಡು ಮಕ್ಕಳು, ಟೋಟಲ್ 11 ಜನ 12 ಜನ ಇದ್ದಾರೆ. ಅವ್ರದ್ದೇ ದೊಡ್ಡ ಕುಟುಂಬ. ಏನಾದ್ರು ಫಂಕ್ಷನ್ ಬೇಕು ಅಂದರೆ ಬೇರೆ ಜನನೇ ಬೇಡ, ಅವರೇ ಸಾಕು. ಹಳೇದಿರು, ಸೊಸೆದಿರು, ಮೊಮ್ಮಕ್ಕಳೆಲ್ಲ ಅವರೇ ಆಗೋ ಥರ 100 ಜನ ಅನ್ಬೋದು. ಅಷ್ಟು ದೊಡ್ಡ ಫ್ಯಾಮಿಲಿ ಇವ್ರದ್ದು. ಇವರಿಬ್ಬರು ಬಂದು ಶಾರದಾ ಆಂಟಿ ಇದ್ದಾರಲ್ಲ, ಅವ್ರ ಅಕ್ಕ ಇಬ್ಬರು, ಅವ್ರ ಪಕ್ಕದಲ್ಲಿ ಕೂತಿರೋದು ಅವ್ರ ಅಕ್ಕನ ಮಕ್ಕಳು. ಎಲ್ಲರೂ ಅಷ್ಟೇ ನನ್ನ ಜೊತೆ ಕ್ಲೋಸ್, ಯಾಕಂದ್ರೆ ನಾವು ಸುಮಾರು ಟ್ರಿಪ್ ಹೋಗಿದ್ದೀವಿ ಇವ್ರ ಜೊತೆ ಎಲ್ಲನೂ, ಆದ್ದರಿಂದ ಒಂದು ಸ್ವಲ್ಪ ಕ್ಲೋಸ್ ಆಗಿದ್ದೀವಿ. ಯಾವುದೇ ಫಂಕ್ಷನ್ಗೆ ಹೋದ್ರೂ ಅಷ್ಟೇ, ಒಂದು ಟ್ರಿಪ್ಪಿಗೆ ಹೋದ್ರೂ ಅಷ್ಟೇ ಎಲ್ಲರೂ ಬರ್ತಾರೆ. ಆದ್ದರಿಂದ ಎಲ್ಲರೂ ನಂಗೆ ಒಂಚೂರು ಕ್ಲೋಸು, ನಾನು ಅಷ್ಟೇ ಕ್ಲೋಸ್ ಆಗಿದ್ದೀವಿ. ಎಲ್ಲರೂ ಇಲ್ಲಿ ಮಾತಾಡಿಸ್ತಾ ಇದ್ದಾರಲ್ಲ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹಂಗೆ ಎಲ್ಲರನ್ನೂ ವೀಡಿಯೋ ಮಾಡ್ಕೊಂಡು ಈಗ ಊಟ ನಡೀತಾ ಇತ್ತಲ್ಲ ಅಲ್ಲಿಗೆ ಬಂದೆ. ಎಲ್ಲರೂ ನೋಡ್ತಾಯಿದ್ರು, ಯಾಕೆ ವೀಡಿಯೋ ಮಾಡ್ಕೊತಾ ಇದ್ದೀರಾ ಅಂತ. ನನ್ನ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ನಿಜ ಹೇಳ್ತಾ ಇದ್ದೀನಿ, ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಎಲ್ರಿಗೂ thanks ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಮಾಡುವಾಗ ನಮ್ಮದು ಮಾಡಿ ಮೇಡಮ್ ಅಂದರು, ಸರ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬರ್ತೀರಾ ಅಂತ ಅಂದರೆ ನಿಜವಾಗ್ಲೂ ಮಾಡ್ಕೊಂಡಿದ್ದೀರಾ, ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ಅಡುಗೆ ಊಟ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಫಂಕ್ಷನ್ನು ಬೆಳಗ್ಗೆ 11:30ಗೆ ಸ್ಟಾರ್ಟ್ ಆಗಿದೆಯಾ, 3 ಗಂಟೆವರೆಗೂ ಜನ ಸೇರಿದ್ದಾರೆ. ಅಷ್ಟು ತುಂಬಾ ಜನ ಸೇರಿದರು. ನಾನು ಬೆಳಗ್ಗೆನೇ ಬರಬೇಕಾಯ್ತು, ನಾನು ಬರೋಷ್ಟೊತ್ತಿಗೆ 1 ಗಂಟೆ ಆಯಿತು. ಯಾಕಂದರೆ ನಮ್ಮ ಅಮ್ಮಂಗೆ ತುಂಬಾ ತಲೆನೋವು ಬರಲ್ಲ ಅಂದರು. ಅಲ್ಲ ಆಮೇಲೆ ಹಳೆ ಮನೆ ಹತ್ರ ಇರೋರನ್ನು ಕೇಳಿದೆ, ಬರ್ತೀವಿ ಅಂದಿದ್ರು, ಅವರು ಯಾರೂ ಬರಲಿಲ್ಲ. ಲಾಸ್ಟ್ ನಾನು ಒಬ್ಬಳೇ ಬಂದೆ, ಅದಕ್ಕೆ ಲೇಟ್ ಆಯಿತು. ಇವರೆಲ್ಲ ಬಂದು ಶಾರದಾ ಆಂಟಿ ಇದ್ದೀರಲ್ಲ, ಅವ್ರ ಫ್ಯಾಮಿಲಿ ಅಂದರೆ ಅವ್ರ ಅಕ್ಕ ಇದ್ದಾರಲ್ಲ, ಅವ್ರ ಮಕ್ಕಳು ಸೊಸೆ ಅಳಿದಿರಲ್ಲ, ಅವರೆಲ್ಲ ಕುತ್ಕೊಂಡಿದ್ದಾರೆ ಊಟಕ್ಕೆ. ಅವ್ರ ಜೊತೆನೂ ನಾನು ಕುತ್ಕೊತಾ ಇದ್ದೀನಿ. ಎಲ್ಲರನ್ನೂ ಅದೇ ಮಾತಾಡ್ಸ್ಕೊಂಡು ಒಂದು ವಿಡಿಯೋ ಮಾಡಿಕೊಂಡು ಹಂಗೆ ಕುತ್ಕೊಳ್ಳೋಣ ಅಂದ್ಬಿಟ್ಟು.
ಇವಾಗ ನಾನು ಊಟಕ್ಕೆ ಕೂತ್ಕೊಳ್ತಾ ಇದ್ದೀನಿ. ಊಟನೂ ಅಷ್ಟೇ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಹೋಟ್ಲಿಗೆ ಒಪ್ಪಿಸ್ಬಿಟ್ಟಿದ್ದು ಅಂದರೆ ಕೃಷ್ಣ ಉಡುಪಿ ಹೋಟೆಲು. ಫಂಕ್ಷನ್ ಹಾಲೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಡುಗೆ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಅಂದರೆ ಒಬ್ಬಟ್ಟು ಊಟ ಮಾಡಿಸಿದ್ರು. ಒಬ್ಬಟ್ಟು, ಪುಳಿಯೋಗರೆ, ದೋಸೆ, ಪಲಾವು, ಅನ್ನ ಸಾಂಬಾರು, ಮಜ್ಜಿಗೆ, ಎರಡು ಥರ ಸ್ವೀಟು, ತುಂಬಾ ಅಡುಗೆ ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿ ಮಾಡಿಸಿದ್ರು. ಜನನೂ ಅಷ್ಟೇ ಜನ ಸೇರಿದರು. ಏನೇ ಫಂಕ್ಷನ್ ಮಾಡಿದ್ರು ಎಲ್ಲರೂ ಅದೇ ತಾನೇ ಅನ್ನೋದು, ಅಡುಗೆ ಊಟ ಹೇಗಿದೆ ಅಂತಲೇ ಅಲ್ವಾ ಕೇಳೋದು. ಆದ್ದರಿಂದ ಊಟನೂ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಕೆಳಗೆ ಬರೋಷ್ಟೊತ್ತಿಗೆ ಆರತಿಗಳು ಮಾಡಿ ಮಡ್ಲು ತುಂಬ್ತಾಯಿದ್ರು. ಹಾಡಾಡ್ರಿ ಅಂತ ಅಂದರೆ ಒಬ್ಬರು ಒಂದು ಹಾಡಾಡಲಿಲ್ಲ. ಮಡ್ಲೆಲ್ಲ ತುಂಬಿದ್ಮೇಲೆ ಹಂಗೆ ಅವ್ರ ಅಕ್ಕನ ಬರ್ತಡೇ ಇತ್ತು. ಆ ಬರ್ತಡೇನೂ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಮಂಜು ಅಂತ ಇವ್ರ ಹೆಸರು. ಶಾರದಾ ಆಂಟಿ ಇದ್ದಾರಲ್ಲ, ಅವ್ರ ಅಕ್ಕನ ಮಗಳು. ಅವರು ಇವಾಗ ಕೇಕ್ ಕಟ್ ಮಾಡಿಸಿ ಅವ್ರ ಮಗಂಗೆ ತಿನ್ನಿಸ್ತಾ ಇದ್ದಾರೆ. ಹಂಗೆ ಒಬ್ರೊಬ್ಬರೇ ಅವ್ರ ಫ್ಯಾಮಿಲಿಯವರೆಲ್ಲ ಬಂದು ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ದಾರೆ. ಈಗ ಅದೇ ಹರ್ಷಿತಾ ಅವ್ರ ಯಜಮಾನ್ರು ಬಂದರು. ಅವ್ರವ್ರ ಮನೆಗೆಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡಿರ್ತಾರೆ. ಇವತ್ತು ಎಲ್ಲರೂ ಇಲ್ಲೇ ಒಟ್ಟಿಗೆ ಇದ್ರಲ್ಲ, ಅದಕ್ಕೆ ಇಲ್ಲೇ ಕೇಕ್ ತಂದು ಕಟ್ ಮಾಡಿಸ್ತಾ ಇದ್ದಾರೆ. ಇವರು ಬಂದು ಮಂಜೂರ್ ಅಮ್ಮ ಒಬ್ಬರು, ಅವ್ರ ದೊಡ್ಡಮ್ಮ ಒಬ್ಬರು, ಇವರಿಬ್ಬರು ಅವರು ತಿನ್ನಿಸ್ತಾ ಇದ್ದಾರೆ. ಅವರಾದಮೇಲೆ ಅವ್ರ ಯಜಮಾನ್ರು ಬಂದು, ಅಂದರೆ ಮಂಜು ಇದ್ದಾರಲ್ಲ, ಅವ್ರ ಯಜಮಾನ್ರು ಬಂದು ಅವರು ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ದಾರೆ. ಇವತ್ತು ಫಂಕ್ಷನೂ ತುಂಬಾ ಚೆನ್ನಾಗಿತ್ತು. ಅವ್ರ ಬರ್ತಡೇ ಸೆಲೆಬ್ರೇಷನ್ ಅಷ್ಟೇ ತುಂಬಾ ಚೆನ್ನಾಗಿ ನಡೀತು. ಅವ್ರ ಯಜಮಾನ್ರು ತಿನ್ನಿಸಿದ್ದಾರೆ. ಈಗ ಅಂಕಲ್ ಬಂದು ತಿನ್ನಿಸ್ತಾ ಇದ್ದಾರೆ. ಅಂದರೆ ಮಂಜು ಇದ್ದಾರಲ್ಲ, ಅವ್ರ ಅಪ್ಪ ಇವರು, ಅವರು ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ದಾರೆ. ಅವರಾದ್ಮೇಲೆ ಈ ಹುಡುಗ ಬಂದು ಹರ್ಷಿತಾ ಇದ್ದಾರಲ್ಲ, ಅವ್ರ ಮೈದ ಇವರು, ಅವರು ಬಂದು ತಿನ್ನಿಸಿದಾಯ್ತು. ಆಮೇಲೆ ಹಂಗೆ ಶಾರದಾ ಆಂಟಿ ಬಂದರು, ಹಂಗೆ ಅವ್ರ ಮಗ, ಹಂಗೆ ರೇಣುಕಾ, ಭಾಗ್ಯ ಅವರು ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಬಂದು ಹಂಗೆ ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ದಾರೆ. ಇವತ್ತು ತುಂಬಾ ಚೆನ್ನಾಗಾಯಿತು ಫಂಕ್ಷನು ಚೆನ್ನಾಗಾಯಿತು, ಬರ್ತಡೇ ಸೆಲೆಬ್ರೇಷನ್ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಇವ್ರು ಬಂದು ಅಕ್ಕ ತಂಗಿದಿರು ಇವರು ಭಾಗ್ಯ ರೇಣುಕಾ ಅನ್ನೋರು. ನಿಜವಾಗ್ಲೂ ಯಾರ ಮನೆ ಫಂಕ್ಷನ್ ಬಂದ್ರೂ ಅಷ್ಟೇ ಅವ್ರ ಮನೆ ಫಂಕ್ಷನ್ನೇ ಅನ್ನೋಷ್ಟು ಖುಷಿಯಾಗಿ ಅಷ್ಟು ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಇವರು ತಿನ್ನಿಸ್ಮೇಲೆ ಹಂಗೆ ಮಂಜು ಇದ್ದಾರಲ್ಲ, ಅವ್ರ ಅಣ್ಣ ಅದಕ್ಕೆ ಅವರು ಬಂದು ಅವರು ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ದಾರೆ. ಈಗ ಎಲ್ಲ ಸೆಲೆಬ್ರೇಷನ್ ಇದು ಎಲ್ಲ ಮುಗೀತು. ಇವಾಗ ಹರ್ಷಿತಾ ಎಲ್ಲರಿಗೂ ಎಲ್ಲಡಿಕೆ ಕೊಟ್ಟು ನಮಸ್ಕಾರ ಹಾಕ್ಕೊತಾ ಇದ್ದಾಳೆ. ಅಂದರೆ ಕರ್ಕೊಂಡು ಹೋಗ್ಬೇಕಲ್ವ, ಅದಕ್ಕೋಸ್ಕರನೇ ಎಲ್ಲರಿಗೂ ಕೊಟ್ಟು ಆಶೀರ್ವಾದ ತೊಗೊತಾ ಇದ್ದಾಳೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರ ಅತ್ತೆ ಎಷ್ಟು ಅಳ್ತಾ ಇದ್ರು ಗೊತ್ತಾ. ಅವ್ರ ಅತ್ತೆನೇ ಆಗಲಿ ಹರ್ಷಿತಾನೇ ಆಗಲಿ ತುಂಬಾ ನೋಡಿ ಎಲ್ಲರೂ ಹೊತ್ಕೊಂಡು ಕುತ್ಕೊಂಡಿದ್ದಾರೆ. ಶಾರದಾ ಆಂಟಿನೇ ಅಂತ ಇದ್ರು, ನಾನು ಮದುವೆ ಮಾಡಿ ಕಳಿಸ್ದಾಗೂ ನನ್ನ ಮಗಳಿಗೆ ನಾನು ಇಷ್ಟು ಹತ್ತಿಲ್ಲ, ನನ್ನ ಮಗಳೂ ಹತ್ತಿಲ್ಲ, ಬರ್ತಾಳೆ ಹೋಗ್ತಾಳಲ್ಲ ಬಿಡು ಅಂದ್ಬಿಟ್ಟು ಅವ್ರ ಅತ್ತೆ ಅಂತೂ ಎಷ್ಟು ಅಳ್ತಾಯಿದ್ರು ಗೊತ್ತಾ. ಆಮೇಲೆ ಹರ್ಷಿತಾ ಇದ್ದಾರಲ್ಲ, ಅವ್ರ ಯಜಮಾನ್ರು ಅಜ್ಜಿ ತಾತನೂ ಅಷ್ಟು ಎಷ್ಟು ಅಳ್ತಾಯಿದ್ರು ಗೊತ್ತಾ ಮೊಮ್ಮಗಳನ್ನ ಕಳಿಸ್ತಾ ಇರೋದಕ್ಕೆ. ಆಮೇಲೆ ಎಲ್ಲರಿಗೂ ನಿಜ ಹೇಳ್ತಾ ಇದ್ದೀನಿ, ಇಂಥ ಅತ್ತೆನೇ ಸಿಗಬೇಕು. ಅಷ್ಟು ಎಷ್ಟು ಪ್ರೀತಿ ಕೊಟ್ಟಿರ್ಬೋದು ಅಂದರೆ ಹುಡುಗಿ ಅಷ್ಟು ದುಃಖಿಸ್ಕೊಂಡು ಅಳ್ತಾ ಇದ್ಲು ಅಂದರೆ ಅವ್ರ ಅಮ್ಮನ ಮನೆಯಿಂದ ಹೋಗ್ತಾ ಇದ್ದೀನೇನೋ ಎಲ್ಲರನ್ನೂ ಬಿಟ್ಟು ಅನ್ನೋಷ್ಟು ಹುಡುಗಿ ಅಳ್ತಾ ಇದ್ಲು. ಎಲ್ಲ ಹೆಣ್ಮಕ್ಳಿಗೂ ನಾವು ಅದೇ ತಾನೇ ಕೇಳೋದು, ಒಳ್ಳೆ ಗಂಡ ಒಳ್ಳೆ ಅತ್ತೆ ಮಾವ ಸಿಗಬೇಕು ಅಂತ. ಪುಣ್ಯ ಮಾಡಿದರೆ ಅಂತ ಕಣ್ರಿ ಅಂತ ಮನೆ ಸಿಗೋದು. ಆ ಥರ ನಮ್ಮ ಹರ್ಷಿತಂಗೆ ಸಿಕ್ಕೈತೆ. ಯಾವ ಹೆಣ್ಮಕ್ಳಾದ್ರೂ ಸರಿ ಅವ್ರವ್ರ ಮನೆಗೆ ಚೆನ್ನಾಗಿದ್ದೀವಿ ಅಂದರೆ ಸಾಕಲ್ವಾ. ಅದೇ ಥರನೇ ಅಷ್ಟೇ ಅವ್ರ ಅತ್ತೆ ಅತ್ತಿದ್ದು ನೋಡ್ತಾ ಇದ್ರೆ ಸ್ವಂತ ಅವ್ರ ಮಗಳನ್ನೇ ಕಳಿಸ್ಕೊಡ್ತಾ ಇದ್ದೀವೇನೋ, ಅವಳು ಅಷ್ಟೇ ಅವ್ರ ಅಮ್ಮನೇ ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋಷ್ಟು ಅಳ್ತಾ ಇದ್ಲು. ನಿಜವಾಗ್ಲೂ ಯಾರು ಸಮಾಧಾನ ಮಾಡಿದ್ರು ಹುಡುಗಿ ಅಷ್ಟು ಸಮಾಧಾನ ಆಗಲಿಲ್ಲ, ಅಷ್ಟು ದುಃಖಿಸ್ಕೊಂಡು ಅಳ್ತಾ ಇದ್ಲು. ಪುಣ್ಯ ಮಾಡಿದ್ರೆ ಅಂತೆ ಒಳ್ಳೆ ಗಂಡ ಒಳ್ಳೆ ಅತ್ತೆ ಮಾವ ಸಿಗೋದು. ನಿಜವಾಗ್ಲೂ ಹುಡುಗಿ ಕೇಳ್ಕೊಂಬಂದೈತೆ. ಯಾವ ಹೆಣ್ಮಕ್ಳಾದ್ರೂ ಸರಿ ಅವ್ರವ್ರ ಮನೇಲಿ ಚೆನ್ನಾಗಿದ್ರೆ ಅದೇ ನಮಗೆ ಖುಷಿ ಅಲ್ವಾ. ಈಗ ಎಲ್ಲರೂ ಬಂದು ಅವ್ರ ಮೈದ ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಸಮಾಧಾನ ಮಾಡಿ ನಗ್ನಗ್ತಾ ಇರು ಅಂತ ಹೇಳಿ ತಮಾಷೆ ಮಾಡಿ ಎಲ್ಲನೂ ನಗಿಸ್ತಾ ಇದ್ದಾರೆ.
ಆದರೂ ಅವಳು ಅಳು ಅನ್ನೋದು ನಿಲ್ಲಿಸ್ಲಿಲ್ಲ. ಕಾರ್ ಹತ್ತೋವರೆಗೂ ಹತ್ಕೊಂಡೆ ಪಾಪ ಬಂದ್ಲು. ಆಮೇಲೆ ಅವ್ರ ದೊಡ್ಡಮ್ಮ ಎಲ್ಲ ಬಂದು ಹತ್ಕೊಂಡ್ ಬರಬಾರ್ದಮ್ಮ, ನಗ್ನಗ್ತಾ ಬಾ ಅಂತ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಹಂಗೆ ಹತ್ಕೊಂಡೇನೆ ಕಾರ್ ಹತ್ಕೊಂಡು ಹೋದ್ರು ಅವರು. ಅವರೆಲ್ಲ ಹೋದ್ಮೇಲೆ ಈಗ ನಾವು ಹೊರಟಿದ್ವಿ. ಇವತ್ತಿನ ವ್ಲಾಗ್ ಇದಾಯಿತು. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್ ಎಲ್ಲರಿಗೂ, ನಮಸ್ಕಾರ.